ರಾಜ್ಯದಲ್ಲಿ ಮೂರು ಕ್ಷೇತ್ರಗಳ ಉಪಚುನಾವಣೆಗೆ BJP ತಾಲೀಮನ್ನ ಮಾಡ್ತಾ ಇದೆ. ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋಕೆ BJP ನಾಯಕರು ಕಸರತ್ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೆ by vijayendra ಚರ್ಚೆಯನ್ನ ಮಾಡಿದ್ದಾರೆ. ಯಾರಿಗೆ ಟಿಕೆಟ್ ನೀಡಬೇಕು, ಯಾವ ಲೆಕ್ಕಾಚಾರದಲ್ಲಿ ನೀಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ. ರಾಜ್ಯ ನಾಯಕ ಚರ್ಚೆಯನ್ನ ಮಾಡಿ ಅಂತಿಮಗೊಳಿಸುವಂತೆ ವರಿಷ್ಠರು ಕೂಡ ಸೂಚನೆಯನ್ನ ನೀಡಿದ್ದಾರೆ. ಅಂತಿಮಗೊಂಡ ಹೆಸರು ಕಳಿಸಿ ಅಂತ ವರಿಷ್ಠರು ಹೇಳಿದ್ದಾರೆ. ನಿನ್ನೆ ದೆಹಲಿಗೆ ತೆರಳಿದ್ದಾರೆ BJP ರಾಜ್ಯಾಧ್ಯಕ್ಷ by vijayendra. ಯಾರನ್ನು ನಿಲ್ಲಿಸಬೇಕು, ಎಲ್ಲೆಲ್ಲಿ ಏನೇನು ಪ್ಲಸ್ ಇದೆ ಮೈನಸ್ ಇದೆ, ನಾವು ಎಲ್ಲಿ ಪ್ರಬಲವಾಗಿ ನಿಂತ್ರೆ ಗೆಲ್ತೀವಿ ಅನ್ನುವಂಥ ನಿರೀಕ್ಷೆ ಇದೆ, ಯಾವ ಕ್ಯಾಂಡಿಡೇಟ್ನನ್ನ ಹಾಕಬೇಕು, ಇದೆಲ್ಲದ್ರ ಬಗ್ಗೆ ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆಯನ್ನ ಮಾಡಿದ್ದಾರೆ. ಬಟ್ ಹೈಕಮಾಂಡ್ ನಾಯಕರು ನೀವು ರಾಜ್ಯ ನಾಯಕರೆಲ್ಲ ಚರ್ಚೆ ಮಾಡಿ ಒಂದು ಪಟ್ಟಿಯನ್ನ ನಮಗೆ ಕೊಡಿ, ಇವ್ರು ಇವ್ರು ನಿಂತ್ಕೋಬಹುದು, ಇವ್ರು ನಿಂತ್ರೆ ಗೆಲ್ತಾರೆ, ಯಾವ ಆಧಾರದ ಮೇಲೆ, ಜಾತಿವಾರುನೋ ಅಥವಾ ಅವರ ವರ್ಚಸ್ಸೋ ಅಥವಾ ಏನು ಅದೆಲ್ಲವನ್ನ ನಮಗೆ ಹೇಳಿ, ಆ ನಂತರ ನಾವು ಅದನ್ನ ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ರಾಜ್ಯ BJP ನಾಯಕರು ಈಗ ತಲೆ ಬಿಸಿಲಿ ಇದ್ದಾರೆ. ಯಾಕಂದ್ರೆ ಪೈಪೋಟಿ ಅಂತೂ ಇದ್ದೇ ಇದೆ. ನಾನ್ ನಿಲ್ತೀನಿ ನಾನ್ ನಿಲ್ತೀನಿ ನಾನ್ ನಿಲ್ಬೇಕು ಅನ್ನುವಂಥ ಬೇಡಿಕೆ ಇದೆ. ಬಟ್ ಅಳೆದು ತೂಗಿ ಫೈನಲ್ ಮಾಡ್ಬೇಕಾಗತ್ತೆ.